ಎಲೆಕ್ಷನ್ ಟೈಮಲ್ಲಿ, ಕಳೆದ ಎಲೆಕ್ಷನ್ ಟೈಮಲ್ಲಿ, ವಿಧಾನಸಭಾ ಚುನಾವಣೆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ ಮುಳಬಾಗಿಲು ಬಂದಿದ್ರಾಗನ ನಿಮ್ಮ ಕ್ಯಾಂಡಿಡೇಟು ಗೆಲ್ತಾ ಇದ್ರು. ಅಪ್ಪ ನೀವೇ ಅಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರಲ್ಲ, ಜನ ಅನ್ನೋದು ಒಂದ್ಸಲ ಒಂದು ರೌಂಡ್ ಹೋಗಿ.
ಹೌದು, ನಿಜ, 100% ನಿಜ. ಅವಾಗ ನಾನು ಬಂದು ಒಂದು 2-3 ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ, ಒಂದು 2 ದಿವಸ 3 ದಿವಸ ಓಡಾಡಿದ್ರೆ 100% ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ರು. ಅಂದ್ರೆ ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸಬರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ. ಅದು ಕರೆಕ್ಟೇ, ನೀವು ಹೇಳಿದ್ದು 100% ನಿಜನೇ. ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀವಿ.
ಮೊನ್ನೆ ನೂತನ ಸಂಸದರು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ನಾನು ವಿಶ್ವಾಸಕ್ಕೆ ತಗೊಂಡು ಕೆಲಸ
ಇಲ್ಲ, ಖಂಡಿತವಾಗ್ಲೂ ಯಾರೇ ಆಗಲಿ, ಇವಾಗ ನೋಡಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ, PLD bank ಆಗಲಿ, APMC, TAPSMC, ಯಾರೇ ಆದರೂ, ಸಂಸದರಾದರೂ, ಶಾಸಕರಾದ್ರೂ, MLC ಆದ್ರೂ, ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಅದರಿಂದ ಇವಾಗ ಅವ್ರು ಹೇಳಿರೋದು 100% ನಿಜ. ನಾವು ಅಷ್ಟೇ ಅವರನ್ನ ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರು ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು. ಅದೇನು ಡೌಟ್ ಏನಿಲ್ಲ. ಅವ್ರು ಹೇಳಿರೋದು ನಿಜ. ಅದಕ್ಕೆ ನನ್ನ ಸಪೋರ್ಟು ಇದೆ, ನನ್ನ ಸಮ್ಮತನೂ ಇದೆ ಅದಕ್ಕೆ.
ಜಿಲ್ಲೆ ಅಭಿವೃದ್ಧಿಗೆ
ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರಲಿ, ನಾವು ಅವ್ರಿಗೆ ಸಹಕರಿಸ್ತೀವಿ.
ಇದರಲ್ಲಿ ರಾಜಕೀಯ ಇಲ್ಲ.
ಯಾವ್ದು ಅಭಿವೃದ್ಧಿನಲ್ಲಿ ಯಾಕೆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಳ್ಳೋಣ, ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ. ಎಲೆಕ್ಷನ್ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಸರ್.